ನಮಸ್ತೆ, ನಾನು ಧ್ರುವ, ನಿಮ್ಮ ತ್ವರಿತ ಸಹಾಯಕ. ನಾನು ನಿಮಗಾಗಿ ಕೆಲಸವನ್ನು ಅತಿ ಸುಲಭ ಮಾಡಲು ಇಲ್ಲಿದ್ದೇನೆ. ನಿಮ್ಮ ಬಾಕಿಗಳನ್ನು ಪಾವತಿಸಲು ಸಹಾಯ ಬೇಕೇ? ಚಿಂತಿಸಬೇಡಿ, ಒತ್ತಡ ಬೇಡ, ಸ್ವಲ್ಪ ಗಮನ ಕೊಡಿ. ಕೆಲವೇ ಸುಲಭ ಹಂತಗಳಲ್ಲಿ ಇದನ್ನು ಮುಗಿಸೋಣ. ನಿಮ್ಮ ಜಿಪೇ ಆ್ಯಪ್ ತೆರೆಯಿರಿ. ಬಿಲ್ಸ್ ಅಂಡ್ ರೀಚಾರ್ಜಸ್ ವಿಭಾಗಕ್ಕೆ ಹೋಗಿ ಮತ್ತು ಮ್ಯಾನೇಜ್ ಮೇಲೆ ಟ್ಯಾಪ್ ಮಾಡಿ ಒತ್ತಿರಿ. ಸರ್ಚ್ ಬಾರ್ನಲ್ಲಿ Sundaram Finance ಎಂದು ಟೈಪ್ ಮಾಡಿ. Sundaram Finance ಅನ್ನು ಆಯ್ಕೆ ಮಾಡಿ. ನಿಮ್ಮ ವೆಹಿಕಲ್ ನಂಬರ್ ಅಥವಾ ಕಾಂಟ್ರಾಕ್ಟ್ ನಂಬರ್, ಇಲ್ಲ ಅಂದ್ರೆ ಕಸ್ಟಮರ್ ಕೋಡ್ ಅನ್ನು ನಮೂದಿಸಿ. ಯಾವುದಾದರೂ ಒಂದು ಸಾಕು. ವಿವರಗಳನ್ನು ನಮೂದಿಸಿದ ನಂತರ ನಿಮ್ಮ ಖಾತೆಯನ್ನು ಲಿಂಕ್ ಮಾಡಲು ಲಿಂಕ್ ಮೇಲೆ ಒತ್ತಿರಿ. ಪೇ ಬಿಲ್ ಮೇಲೆ ಒತ್ತಿರಿ. ಸಂಪೂರ್ಣ ಮೊತ್ತ ಪಾವತಿಸಬೇಕೇ? ಮುಂದುವರಿಯಿರಿ. ಅಥವಾ ಸದ್ಯಕ್ಕೆ ಸ್ವಲ್ಪ ಮಾತ್ರ ಪಾವತಿಸುತ್ತೀರಾ? ಅದು ಕೂಡ ಸರಿ. ಖಚಿತಪಡಿಸಲು ನಿಮ್ಮ UPI pin ನಮೂದಿಸಿ. ಶೀಘ್ರ, ಸುರಕ್ಷಿತ ಮತ್ತು ಮಿಂಚಿನ ವೇಗದಲ್ಲಿ ಮುಗಿದಿದೆ. ನಿಮ್ಮ ಪಾವತಿ ವಿವರಗಳು ಸ್ಕ್ರೀನ್ ಮೇಲೆ ಗೋಚರಿಸುತ್ತವೆ ಮತ್ತು ಸುಂದರಂ ಫೈನಾನ್ಸ್ನಿಂದ ನಿಮಗೆ SMS ಸಹ ಬರುತ್ತದೆ. ಮತ್ತು ಅಷ್ಟೇ, ನೀವು ಅಂದುಕೊಂಡಿದ್ದಕ್ಕಿಂತ ವೇಗವಾಗಿ. ಮತ್ತು ಚಿಂತೆ ಬೇಡ, ನಿಮಗೆ ಸಹಾಯ ಮಾಡಲು ನಿಮ್ಮ ಗೆಳೆಯ ಧ್ರುವ ಯಾವಾಗಲೂ ಜೊತೆಗಿರುತ್ತಾನೆ. ವಿಷಯಗಳನ್ನು ವೇಗವಾಗಿ, ಸ್ನೇಹಮಯವಾಗಿ ಮತ್ತು ಮೋಜಿನಿಂದ ಇಡೋಣ. ಸದಾ ಖುಷಿಯಾಗಿರಿ.